ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಯಾವ ರೀತಿ ನಾನು ರಾಜುಗೆ ಅಭಿನಂದನೆಯನ್ನ, ಕೃತಜ್ಞತೆಯನ್ನು ಹೇಳಬೇಕು ಗೊತ್ತಿಲ್ಲ ನನಗೆ. ತಾನು ಮತ್ತು ತನ್ನ ಸ್ನೇಹಿತರು ಈ ಪರಮೋತ್ಸವ ಅಂತ ಹೇಳಿ ಹೆಸರಿಟ್ಕೊಂಡು ಇಷ್ಟೊಂದು ಅದ್ಧೂರಿಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ರಾಜುಗೆ ಅನೇಕ ವಿಘ್ನಗಳು ಬಂದರೂ ಕೂಡ ಬಹಳ ಧೈರ್ಯದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾನೆ. ಈ ಕಾರ್ಯಕ್ರಮ ಅನೇಕ ರೀತಿಯಲ್ಲಿ ನನ್ನ ವ್ಯಕ್ತಿತ್ವಕ್ಕಿಂತ ಹೆಚ್ಚಾಗಿ ಅನೇಕ ರೀತಿಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಈ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ವಿಚಾರಗಳು ಹೊರಡಬಹುದು ಅಂತ ಹೇಳಿ ಅನೇಕ ಜನರಿಗೆ ಈ ಕಾರ್ಯಕ್ರಮ ಆಗಬಾರದು ಅನ್ನುವುದನ್ನು ಕೂಡ ಮಾಡಿದ್ದನ್ನು ನಾನು ನೋಡಿದ್ದೇನೆ. ರಾಜುಗೆ ನಾನು ಒಂದು ಮಾತು ಹೇಳಿದೆ, ನೀನೊಬ್ಬನೇ ಕೂತ್ಕೋ, ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ. ಇವತ್ತು ರಾಜು ತನ್ನ ಗೆಳೆಯರಾಗಿರ್ತಕ್ಕಂಥ ಮನು ಇರ್ಬೋದು, ಕಿರಣ್ ಇರ್ಬೋದು, ವೇಣುಗೋಪಾಲ್ ಇರ್ಬೋದು, ಅವರೆಲ್ಲ ಎಷ್ಟು ಸುಂದರವಾಗಿ ಹಾಡನ್ನ ಮಾಡಿದ್ದಾರೆ ಮತ್ತು ನನ್ನ ಬಗ್ಗೆ ವ್ಯಕ್ತಿ ಪರಿಚಯವನ್ನು ಮಾಡಿದ್ದಾರೆ. ನಾನು ತಮಗೆ ಆಭಾರಿಯಾಗಿದ್ದೇನೆ. ಅದೆಷ್ಟು ನನಗೆ ಅರ್ಹತೆ ಇದೆಯೋ ಗೊತ್ತಿಲ್ಲ, ಆದರೆ ನನ್ನ ಪರಿಚಯವನ್ನ, ವ್ಯಕ್ತಿ ಪರಿಚಯವನ್ನ ತಾವು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಿ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಭಗವಾನ್ ಬುದ್ಧ ಹುಟ್ಟುತ್ತಾನೆ. ಒಬ್ಬ ಚಕ್ರವರ್ತಿಯ ಮಗನಾಗಿ ತನಗೆ ಯಾವುದೂ ಕೂಡ ಕಡಿಮೆ ಇಲ್ಲ, ಕ್ಷಣಾರ್ಧದಲ್ಲಿ ನನಗೆ ಎಲ್ಲವೂ ಸಿಕ್ಕುತ್ತೆ ಎನ್ನುವಂಥ ಜೀವನವನ್ನು ನಡೆಸಬೇಕಾದವನು ತಾನು ಕಂಡಂತ ಚಿತ್ರಣವನ್ನ ಅರ್ಥ ಮಾಡಿಕೊಂಡು ಜೀವನದ ನಿಜ ಸ್ಥಿತಿಯನ್ನ ಕಂಡಿಡ್ಕೊಳ್ಬೇಕು ಅಂತ ಹೇಳಿ ಹೊರಟಂತವನು. ತನ್ನ ಮೂವತ್ತೈದು ವರ್ಷದ ವಯಸ್ಸಿನಲ್ಲಿ ಬಿಟ್ಟಂತ ಭಗವಾನ್ ಬುದ್ಧ ಸಿದ್ಧಾರ್ಥ ಎಂಬತ್ತೊಂದು ವಯಸ್ಸಿನಲ್ಲಿ ಬುದ್ಧನಾಗ್ತಾನೆ. ಆ ಸಂದರ್ಭದಲ್ಲಿ ಇಡೀ ಮನುಕುಲ ಸಮಾನತೆಯಿಂದ ಇರಬೇಕು ಅಂತ ಹೇಳಿ ಪ್ರತಿಪಾದನೆಯನ್ನು ಮಾಡಿದವನು. Equality is not today's concept. Equality was advocated two thousand five hundred years back. ಇವತ್ತಿನದಲ್ಲ equality ಪ್ರಶ್ನೆ. ಹಾಗಾಗಿ ಇವತ್ತು ಏನೋ ಹೊಸದಾಗಿ ಕಾಣ್ತಾ ಇದೆ ಅನ್ಕೊಳ್ಳೋದು ಬೇಡ. ಎಂಟುನೂರು ಐವತ್ತು ವರ್ಷಗಳ ನಂತರ ಈ ನಾಡಿನಲ್ಲಿ ಹುಟ್ಟಿದಂತ ಅಣ್ಣ ಬಸವಣ್ಣ ಒಬ್ಬ ಬ್ರಾಹ್ಮಣ. ಯಾರನ್ನ ನೀವು ವರ್ಣಾಶ್ರಮ ಧರ್ಮವನ್ನ ಸೃಷ್ಟಿ ಮಾಡಿ ಸಮಾಜದಲ್ಲಿ ಪದರಗಳನ್ನ ಸೃಷ್ಟಿ ಮಾಡಿದ್ದೀರಿ ಎನ್ನುವಂತ ಬ್ರಾಹ್ಮಣರನ್ನ, ಆ ಸಮುದಾಯದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ ಮನುಷ್ಯ ಸಮಾನವಾಗಿ ಬಾಳಬೇಕು ಅಂತ ಹೇಳಿ ಹೊರಟಂತವನು ಅಣ್ಣ ಬಸವಣ್ಣ. ಈ ನಾಡಿನಲ್ಲಿ ಶೋಷಿತ ಸಮುದಾಯದಲ್ಲಿ ಹುಟ್ಟಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಮಾತ್ರ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದವರಲ್ಲ. ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿದ್ದಾರೆ,
ನೋಡ್ತೀನಿ.
ಯಾರು ಸಮಾಜದಲ್ಲಿ ಮನುಷ್ಯನ ಜೀವನವನ್ನ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅವರಿಗೆ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನಾನು ನವೀನಿಗೆ ಊಟ ಮಾಡ್ಕೊಂಡು
ಇತಿಹಾಸ
ನಾನು ಇದು ಮುಗಿಸ್ಕೊಂಡು ಅಂಗಡಿಗೆ ಬರ್ತೀನಿ.
ಬಹಳ ದೊಡ್ಡ ಇತಿಹಾಸ ಈ ದೇಶದಲ್ಲಿ ನಮಗಿದೆ.
ನೋಡ್ತೀನಿ, ಬಂದರೆ ಮನೆಗೆ ಬರ್ತೀನಿ. ಅದಕ್ಕೆ ಮೊದಲು ಅವ್ನು ಮಾ ಊಟ ಮಾಡ್ಕೊಂಡು.
ನಾನು ಆಸ್ಟ್ರೇಲಿಯಾದಲ್ಲಿ ವ್ಯಾಸಂಗ ಮಾಡುವಂತಹ ಸಂದರ್ಭದಲ್ಲಿ ನನ್ನ ಪ್ರೊಫೆಸರ್ ಅವರ ಮನೆಗೆ ಕರೀತಾರೆ. ನಾನು ಪಿ ಎಚ್ ಡಿಯನ್ನು ಮುಗಿಸ್ತೇನೆ, ವಾರ ಹದಿನೈದು ದಿವಸದಲ್ಲಿ ಭಾರತಕ್ಕೆ ಬರ್ತೀನಿ. ಆ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ನನಗೊಂದು ಫೇರ್ವೆಲ್ ಡಿನ್ನರ್ ಇಟ್ಕೊಂಡಿದ್ದಾರೆ. ಆಗ ನನ್ನನ್ನು ಒಂದು ಪ್ರಶ್ನೆ ಕೇಳಿದ್ರು, ಏ Paramesh, how do this untouchables look in India? ಅಮೆರಿಕದ ಪ್ರೊಫೆಸರ್ ಕೇಳ್ತಾನೆ, how do this untouchable look in India? ಆಗ ನಾನು ಹೇಳಿದೆ, Prof, you are looking at one. ನಾನೇ ಆ ಅನ್ಟಚಬಲ್, ಈ ಸೋ ಕಾಲ್ಡ್ ಅನ್ಟಚಬಲ್ ನಾನೇ. ನನ್ನ ಪಕ್ಕದಲ್ಲಿ ಇನ್ನೊಬ್ಬ ಇಂಡಿಯನ್ ಇದ್ದಾನೆ, ಅವನು ಟಚಬಲ್. ನನಗೂ ಅವನಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಕೇಳಿದೆ ಅವನಿಗೆ. Do you find any difference between him and me? And that is exactly untouchables look like in India, but unfortunately is created in the society. ಹೊರದೇಶದಲ್ಲಿ ಮಾತಾಡ್ತಾರೆ, ಭಾರತದಲ್ಲಿ ಫ್ರಾಗ್ಮೆಂಟೆಡ್ ಸೊಸೈಟಿ ಇದೆ, ಲೇಯರ್ಡ್ ಸೊಸೈಟಿ ಇದೆ. ಯಾವ ವರ್ಣಾಶ್ರಮ ಧರ್ಮವನ್ನ ಪ್ರತಿಪಾದನೆ ಮಾಡಿ ಈ ಸಮಾಜವನ್ನ ಒಡೆದು ಆಳಿದ್ದಾರೆ, ಇವತ್ತಿಗೂ ಪ್ರಸ್ತುತವಾಗಿ ಜೀವಂತವಾಗಿ ಇದೆ ಆಧುನಿಕ ಭಾರತದಲ್ಲಿ ಇಪ್ಪತ್ತೊಂದನೆಯ ಶತಮಾನದಲ್ಲಿ. ಪ್ರಪಂಚದ ಯಾವುದೇ ದೇಶದಲ್ಲಿ ಇಂತಹ ಸಮಾಜ ಇಲ್ಲ. ಯಾವ ದೇಶದಲ್ಲೂ ಕೂಡ ಈ ಜಾತಿಯ ವ್ಯವಸ್ಥೆ ಇಲ್ಲ. ನಮಗೆ ಆಶ್ಚರ್ಯ ಆಗ್ತದೆ. We are the third largest economy in the world. We are the technology supplier to the entire world. ಚಂದ್ರಯಾನನ್ ಕಳಿಸ್ತೇವೆ, ಸ್ಯಾಟಲೈಟ್ ಹಾರಿಸ್ತೇವೆ, ಬಲಿಷ್ಠವಾದ ಮಿಲಿಟರಿ ನಮ್ಮ ದೇಶದಲ್ಲಿದೆ. ಆದರೆ ಸಮಾಜದಲ್ಲಿ ಜನಸಮುದಾಯ ಸಮಾನತೆಯಿಂದ ಬಾಳ್ತಾ ಇದೆಯಾ?
ಆಧುನಿಕ ಜಗತ್ತಿನಲ್ಲಿ ನಾವೆಲ್ಲರೂ ಸಮಾನರು, ನಾವೆಲ್ಲ ಒಂದು ಅನ್ನುವಂಥ ಸಮಾಧಾನ, ತೃಪ್ತಿ ಭಾರತದಲ್ಲಿ ಎಲ್ರಿಗೂ ಇದೆಯಾ?
ಆಯ್ತು.
ಇವತ್ತಿಗೂ ಕೂಡ ಬಡತನ ಇರ್ತಕ್ಕಂಥ ಜನ ನಮ್ಮಲ್ಲಿ ಇಲ್ವಾ? ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನ ಇಲ್ವಾ? ಇವತ್ತು ಆ ಪ್ರಶ್ನೆಗಳು ಪದೇ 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 ಉದ್ಭವ ಆಗ್ತಾ ಇದೆ. ಇವತ್ತು ಪ್ರಸ್ತುತ ಭಾರತ, ನಾವಿನ್ನೂ ಕೂಡ ಭಾರತದಲ್ಲಿ ಪಾರ್ಲಿಮೆಂಟ್ ಇರ್ಬೋದು, ಅಸೆಂಬ್ಲಿಗಳಿರ್ಬೋದು, ನಾವು ಮೀಸಲಾತಿಯ ಮೊರೆ ಹೋಗ್ತಿದ್ದೇವೆ. ಮೀಸಲಾತಿ ಬೇಕು, ಬಾಬಾ ಸಾಹೇಬ್ ಹೇಳಿದ್ರು, ಯಾವತ್ತೂ ಈ ಜನ ನಿಮ್ಮಂತೆ ಆಗೋದಿಲ್ಲ, ಅಲ್ಲಿಯವರೆಗೂ ಅವರಿಗೆ ಮೀಸಲಾತಿ ಬೇಕು, ಅವರೊಂದಿಗೆ ಅವರಿಗೆ ಒಂದು ಬದುಕನ್ನ ಕಟ್ಕೊಳ್ತಕ್ಕಂತಹ ಶಕ್ತಿಯನ್ನ ಕೊಡೋವರೆಗೂ ಅದರ ಅಗತ್ಯ ಇದೆ. ಇವತ್ತು ಕೂಡ ಮೀಸಲಾತಿ ಇದೆ, ಇವತ್ತಿಗೂ ಕೂಡ ಮೀಸಲಾತಿಗೆ ಹೋರಾಟ ಇದೆ. ಇವತ್ತಿಗೆ ಮೀಸಲಾತಿಯ ಜೊತೆಯಲ್ಲಿ ಒಳ ಮೀಸಲಾತಿ ಬಂದ್ಬಿಟ್ಟಿದೆ. ನಾವು ಬದಲಾವಣೆಯನ್ನು ಬಯಸ್ತೇವೆ, ಆದರೆ ಬದಲಾವಣೆ ಯಾವ ಬದಲಾವಣೆ ಆಗಬೇಕು? ನಮಗೆ ಶಾಶ್ವತವಾಗಿ ಸಮಾನತೆ ಬರಬೇಕು. ಆ ಬದಲಾವಣೆಯನ್ನ ನಾವು ನೋಡಬೇಕೇ ವಿನಃ ಮೀಸಲಾತಿಯನ್ನ ಹತ್ತು ವರ್ಷ ಹತ್ತು ವರ್ಷ ಹತ್ತು ವರ್ಷಕ್ಕೆ ಇಟ್ಕೊಂಡು ಹೋಗೋ ಬದಲಾವಣೆ ಅಲ್ಲ. ಇವತ್ತು ನಮ್ಮ ಜನ ಯಾರನ್ನ ನಾವು ದಲಿತ ಸಮುದಾಯ ಅಂತ ಹೇಳ್ತೇವೆ, ಸ್ವಾಭಿಮಾನದ ಬದುಕನ್ನ ಮಾಡಬೇಕು ಅಂತೇಳಿ ಹೊರಟಿರ್ತಕ್ಕಂಥ ಆ ಸಮುದಾಯಕ್ಕೆ ಸಮಾಧಾನ ಇದೆಯಾ? ತೃಪ್ತಿ ಇದೆಯಾ? ಈ ಪ್ರಶ್ನೆಗಳನ್ನ ಇವತ್ತು ಕೂಡ ನಾವು ಕೇಳ್ತಕ್ಕಂಥ ಸ್ಥಿತಿಯಲ್ಲೇ ಇದ್ದೇವೆ ವಿನಃ ನಾವು ಬೇರೆಯ ಸ್ಥಿತಿಯಲ್ಲಿ ಇಲ್ಲ. ದೇಶ ಬದಲಾವಣೆ ಆಗಿದೆ, ಬೆಳೆದಿದೆ, ಶಕ್ತಿಯುತವಾಗಿದೆ. ಅದರ ಬೆನಿಫಿಟ್ ಯಾರಿಗೆ ಸಿಕ್ಕಿದೆ? ಅದನ್ನ ಇವತ್ತು ನಾವು ಪ್ರಶ್ನೆ ಮಾಡುವಂತ ಸ್ಥಿತಿಯಲ್ಲಿ ನಾವು ಇದ್ದೇವೆ ಅನ್ನುವುದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಹೌದು, ಶಿಕ್ಷಣ ಅಷ್ಟೇ ನಿಮಗೆ ಬದಲಾವಣೆಯನ್ನು ತರುತ್ತೆ. ನಿಮ್ಮ ಹತ್ರ ಜಮೀನಿಲ್ಲ, ಕೃಷಿ ಮಾಡೋದಕ್ಕೆ ನಿಮಗೆ ಶಕ್ತಿ ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ, ವ್ಯವಹಾರ ಮಾಡೋದಕ್ಕೆ ಶಕ್ತಿ ಇಲ್ಲ.
ನಿಮಗೆ ಒಂದೇ ಶಕ್ತಿ ಬರಬೇಕಾಗಿರ್ತಕ್ಕಂಥದ್ದು ಶಿಕ್ಷಣದಿಂದ ಮಾತ್ರ ಬರಬೇಕು ಅನ್ನುವಂಥ ಮಾತನ್ನ ಬಾಬಾ ಸಾಹೇಬರು ಹೇಳಿದ್ರು. ಆ ಶಿಕ್ಷಣದಿಂದ ಒಂದಿಷ್ಟು ಬದಲಾವಣೆ ಕಂಡಿದ್ದೇವೆ ನಾವು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ಇನ್ನೂ ಕೂಡ ಬಹಳಷ್ಟು ಬದಲಾವಣೆ ಆಗಬೇಕಾದಂಥದ್ದು ಇದೆ ಅನ್ನೋದನ್ನು ಮಾತ್ರ, ಅದು ಕಟು ಸತ್ಯ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಇನ್ನೆಷ್ಟು ವರ್ಷ ಕಾಯಬೇಕು ಈ ಜನ ಸಮಾನತೆಯನ್ನ ಪಡ್ಕೊಳ್ಳೋದಕ್ಕೆ, ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳೋದಕ್ಕೆ ಇನ್ನೆಷ್ಟು ವರ್ಷಗಳು ಕಾಯಬೇಕು? ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡ್ತಾರೆ, ರಿಸರ್ವೇಶನ್ನಲ್ಲಿ ಪ್ರಮೋಷನ್ಸ್ನಲ್ಲಿ ರಿಸರ್ವೇಶನ್ ಕೊಡಬೇಕು ಅಂತೇಳಿ ಆದೇಶ ಮಾಡ್ತಾರೆ. ಆದರೆ ನಮ್ಮ ಸರ್ಕಾರ ಅದನ್ನು ಒಪ್ಪೋದಕ್ಕೆ ತಯಾರಿಲ್ಲ. ಸ್ವಾಮೀಜಿಯವರು ಪ್ರಸ್ತಾಪ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಸಂಪುಟದಿಂದ ಆಚೆ ಬರ್ತೇನೆ ಎನ್ನುವಂಥ ಮಾತನ್ನ ಆಡಿದ ಮೇಲೆ ಅದು ಅನುಷ್ಠಾನ ಆಯಿತು. ನನ್ನ ಜನರ ಹಕ್ಕನ್ನು ನಾನು ಕಾಪಾಡೋದಕ್ಕೆ ಆಗಲಿಲ್ಲ ಅಂದ ಮೇಲೆ ನಾನು ಅವರ ಪ್ರತಿನಿಧಿಯಾಗಿ ಸಂಪುಟದಲ್ಲಿ ಇರೋದಕ್ಕೆ ಅನರ್ಹ, ನಾನಿದ್ದು ಪ್ರಯೋಜನ ಇಲ್ಲ. ಆಗ ಕುಮಾರಸ್ವಾಮಿ ಅವರಿಗೆ ಹೇಳಿದೆ ನಾನು, ಇಲ್ಲ ನಾನು ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ಇದನ್ನೇನಾದರೂ ಪ್ರಮೋಷನ್ ಅನ್ನ ನಾವು ಈ ಸಂಪುಟದಲ್ಲಿ ತೀರ್ಮಾನ ಮಾಡದೆ ಹೋದ್ರೆ ನಾನು ಒಂದು ನಿಮಿಷ ಇಲ್ಲಿ ಇರೋದಿಲ್ಲ ಅಂತ ಹೇಳಿದ ಮೇಲೆ ಅದು ಪಾಸಾಯಿತು. ಆ ಸ್ಥಿತಿ ಯಾಕೆ ಬರುತ್ತೆ? ಸಮಾಜ ಯಾಕೆ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ? ಮೊನ್ನೆ ಒಳ ಮೀಸಲಾತಿಯ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಮೇಲೆ ಕೇಂದ್ರ ರಾಜ್ಯ ಸರ್ಕಾರ ಡಾಕ್ಟರ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿ ನಾವು ಡೇಟಾ ಕಲೆಕ್ಟ್ ಮಾಡಬೇಕು, ಎನ್ಯುಮರೇಷನ್ ಮಾಡಬೇಕು ಅಂತ ಹೊರಟಾಗ ಪಟ್ಟಣ ಪ್ರದೇಶಗಳಲ್ಲಿ ಇರ್ತಕ್ಕಂಥ ದಲಿತ ಸಮುದಾಯದವರು, ಅದು ಲೆಫ್ಟು ರೈಟು ಸೆಂಟ್ರು ಮಿಡ್ಲು, ಇವರೆಲ್ಲ ತಮ್ಮನ್ನ ಐಡೆಂಟಿಫೈ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಲಿಲ್ಲ. ಬೆಂಗಳೂರು ಪಟ್ಟಣದಲ್ಲಿ ಕೇವಲ ಐವತ್ತೆರಡು ಪರ್ಸೆಂಟ್ ಮಾತ್ರ ಎನ್ಯುಮರೇಷನ್ ಆಗಿದೆ ಡೇಟಾ. ಅಂತಹ ವಾತಾವರಣವನ್ನ ಯಾಕೆ ಸೃಷ್ಟಿ ಮಾಡಿದಿರಿ?
ನಾನಿಂತಹ ಸಮುದಾಯದವನು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಅವರಿಗೆ ಆಗೋದಿಲ್ಲ ಅನ್ನುವಂಥ ವಾತಾವರಣ ಈ ದೇಶದಲ್ಲಿ, ಸಮಾಜದಲ್ಲಿ ಯಾಕೆ ಸೃಷ್ಟಿಯಾಗಿದೆ? ಅದಕ್ಕಾಗಿ ಇವತ್ತು ಅದು ಬದಲಾಗಬಾರ್ದೆ. ಆ ಪ್ರಶ್ನೆಗಳನ್ನ ಇವತ್ತು ನಾವು ಕೇಳ್ತಕ್ಕಂಥ ಸ್ಥಿತಿಯಲ್ಲಿ ಇನ್ನೂ ಕೂಡ ನಾವು ಇದ್ದೇವೆ ಅನ್ನುವಂಥದ್ದು. ಹಾಗಾಗಿ ಸಮಾಜ ಸಮಾಜ ಬದಲಾಗಬೇಕು. ಸಮಾಜ ಬದಲಾಗದೆ ಹೋದರೆ ನಾವು ಬದಲು ಮಾಡಬೇಕು. ಹೇಗೆ ಬದಲು ಮಾಡಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಬದಲು ಮಾಡುವಂತ ಶಕ್ತಿಯನ್ನ ಕೊಟ್ಟಿದ್ದಾರೆ, ಮತ ಹಾಕುವಂತ ಶಕ್ತಿಯನ್ನ ಕೊಟ್ಟಿದ್ದಾರೆ. One of the greatest weapon ನಿಮ್ ಕೈಗೆ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ತೀರ್ಮಾನಗಳನ್ನು ಮಾಡ್ತಕ್ಕಂಥವ್ರು ನೀವಾದ್ರೆ, ಸ್ವಾಮೀಜಿ ಹೇಳಿದ್ರು, ಒಂದು ಸಮುದಾಯ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ನಿಂತಿದೆ, ಅವರಿಗೆ ನೀವು ಮೋಸ ಮಾಡಿದ್ರೆ ಆ ಸಮುದಾಯ ನಿಮಗೆ ಬುದ್ಧಿ ಕಲಿಸುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆ ಸ್ಥಿತಿ ಯಾಕೆ ಬರಬೇಕು? ನಿಮ್ಮ ಮನಸ್ಸುಗಳು ಹೃದಯ ಶ್ರೀಮಂತಿಕೆ ಬರಬಾರ್ದ ನಿಮಗೆ? ಅದು ಬಂದಾಗ ಮಾತ್ರ ಭಾರತಕ್ಕೆ ಗೌರವ ಬರುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರತದಲ್ಲಿ ಅಷ್ಟೇ ಇದೆ ಅಂತ ತಿಳ್ಕೊಳ್ಳೋದು ಬೇಡ. ನಮ್ಮವರೆಲ್ಲ ಹೊರಗಡೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಹೋಗ್ತಾರೆ. ಇಂಡಿಯನ್ಸ್ ಅನ್ನುವಂಥ ಸಂಘ ಕಟ್ಟೋದಿಲ್ಲ. ಅಮೆರಿಕದಲ್ಲಿ ಹೋಗಿ ನಿಮ್ಮ ಸಮುದಾಯದ ಹೆಸರಿನಲ್ಲಿ ಕಟ್ತಾರೆ ಸಂಘ, ಅವರವರ ಸಮುದಾಯದ ಹೆಸರಿನಲ್ಲಿ ಸಂಘಗಳು ಕಟ್ತಾರೆ. ಅಮೆರಿಕಾದಲ್ಲಿ ಕೂಡ ಈ ಜಾತೀಯತೆಯನ್ನ ಅಮೆರಿಕಕ್ಕೂ ಎಕ್ಸ್ಪೋರ್ಟ್ ಮಾಡ್ತಾರೆ. ನಾಚಿಕೆ ಆಗಲ್ವಾ ನಮಗೆ? Are we not ashamed to take this worst system in in the world to internationalise this? ಇದನ್ನ ನಾವು ನೋಡಿದರೆ, ಹೊರಗಡೆ ನೋಡಿದರೆ ನಮಗೆ ನಾಚಿಕೆ ಆಗ್ತದೆ. ಆದ್ರಿಂದ ಇಂತಹ ಬೆಳವಣಿಗೆಗಳು ಈ ದೇಶದಲ್ಲಿ ಇನ್ನೂ ಕೂಡ ಆಗ್ತಾ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.